ಕವರ್ ಕಿತ್ತೋಯ್ತು ನಂದು.
ನೀನು ಅಷ್ಟೊಂದು ಬಟ್ಟೆ ತಗೊಂಡ್ರೆ ಹಂಗೆ ಆಗೋದು. ಕೌಂಟ್ ಮಾಡ್ತಾ ಇರ್ತೀನಿ Naveen, ಸಾಕು ಸಾಕು ಅಂತ.
ಆ್ಯಕ್ಚುಲಿ ನಾನು ತಗೋಬೇಕು ಅಂತ
Guna, tell me five fruits name.
Apple, banana, watermelon,
Hmm ಹೆಂಗೆ ನಮ್ಮಮ್ಮ ನೋಡಿ.
Apple,
ಸದಾ ಪೂರ್ಣೆ,
Shankana, Banana, Banana, one, Sitanto.
ಹಾ ಪ್ರಾಣ ವಲ್ಲಭೆ. ಹ್ಮ್
Wow.
Wow. Hi ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಾರ್ನಿಂಗ್ ಟೆನ್ ತರ್ಟಿಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ನನ್ನ ಔಟ್ಫಿಟ್ ಬಂದು ನನ್ನ ಬರ್ಡೇಯಲ್ಲಿ ತೊಗೊಂಡಿದ್ದಂಥ ಡ್ರೆಸ್ ಇದು. ತುಂಬ ಜನ ಕೇಳ್ತಾ ಇದ್ರಿ ಎಲ್ಲ ಲಿಂಕ್ ಕೊಡಿ ಅಂತ. ನಾನು ಇದನ್ನು ಆನ್ಲೈನಲ್ಲಿ ಬೈ ಮಾಡಿದ್ದಲ್ಲ, ಜುಡಿಯೋದಲ್ಲಿ ಬೈ ಮಾಡಿದ್ದು. ಸೊ ಈ ಶ್ರಗ್ ಮತ್ತು ಈ ಡ್ರೆಸ್. ಸೊ ಅದೇ ಡ್ರೆಸ್ನ ವೇರ್ ಮಾಡಿದ್ದೀನಿ ಪ್ರತಿ ಸಲ ಯಾವಾಗಲೂ ಗೊತ್ತಾ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ಕೊಡಮ್ಮ, ಎಲ್ಲಾದರೂ ಹೋಗ್ಬೇಕು ಅಂತಂದ್ರೆ ಯಾವ ಡ್ರೆಸ್ ಹಾಕೊಳ್ಳ ಯಾವ ಡ್ರೆಸ್ ಹಾಕೊಳ್ಳ. ನನಗಂತೂ ನಮ್ಮಮ್ಮ ಯಾವಾಗಲೂ ರೇಗಿಸ್ತಿರ್ತಾರೆ, ನಿನಗೆ ಬೀರೋ ತುಂಬ ಜಾಗನೇ ಇಲ್ಲ, ಅಷ್ಟು ಡ್ರೆಸ್ ಇದೆ, ಬಟ್ ಸ್ಟಿಲ್ ಎಲ್ಲಾದರೂ ಹೋಗ್ಬೇಕಾದ್ರೆ ಯಾವ್ದು ಹಾಕೊಳ್ಳ, ನನ್ನ ಹತ್ರ ಡ್ರೆಸ್ಸೇ ಇಲ್ಲ, ಸ್ಯಾರೀಸೇ ಇಲ್ಲ ಅನ್ಸುತ್ತೆ. ಟ್ಯಾಬ್ಲೆಟ್ ತೊಗೊಂಡಿಲ್ಲ ನಾನು. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಅಥರ್ವನು ಕೂಡ ಸ್ಕೂಲಿಗೆ ಕಳಿಸ್ದೆ. ನನಗೆ ಕಾಫಿ ಇನ್ನೂ ಸ್ವಲ್ಪ ಹಾಗೇ ಇದೆ. ಈಗ ನಾನೊಂದು ಕೊಲ್ಯಾಬ್ರೇಷನ್ ಇದೆ, ಕೊಲ್ಯಾಬ್ರೇಷನ್ ಶೂಟ್ಗೆ ಹೋಗ್ತಾ ಇದೆ. ನಾನು ಆಗಲೇ ಹೇಳ್ದಾಗೆ ಯಾವ ಡ್ರೆಸ್ ಹಾಕೊಳ್ಳ ಯಾವ ಡ್ರೆಸ್ ಹಾಕೊಳ್ಳ ಅಂತ ಅಂದ್ಕೊಂಡು ರೀಸೆಂಟಾಗಿ ತೊಗೊಂಡಿದ್ದ ಡ್ರೆಸ್ಸು ಇದೆ, ಕಣ್ಣಿಗೆ ಕಾಣಿಸ್ತು. ಅವತ್ತು ಬರ್ಡೇ ದಿನ ಹಾಕಿದಲ್ವ ಅಂದ್ಬಿಟ್ಟು ಇದನ್ನೇ ಹಾಕ್ಕೊಂಡೆ. ನವೀನ್ ಅಲ್ಲಿ ಟ್ಯಾಬ್ಲೆಟ್ ಕೊಡಿ, ಆ ಬ್ಯಾಗಲ್ಲಿದೆ ಅನ್ಸುತ್ತೆ.
ಈಗ
ಹ್ಞೂ
ಬಿಫೋರ್ ಫುಡ್ ಇತ್ತಲ್ಲ, ತಗೊಳ್ಳಿಲ್ವಾ?
ಮರ್ತೇ ಹೋಯ್ತು ನನಗೆ. ಅಂದರೆ ಬಿಫೋರ್ ಫುಡ್ ಯಾವುದು ಟ್ಯಾಬ್ಲೆಟ್ ತೊಗೋತಾ ಇರಲಿಲ್ಲ ನಾನು. ಇವತ್ತಿಂದ ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಮರ್ತೋಯ್ತು. ಈಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಐರನ್ ಟ್ಯಾಬ್ಲೆಟ್ ತೊಗೋಬೇಕು, ಅದನ್ನು ತೊಗೊಬಿಡ್ತೀನಿ. ಅದು ತೊಗೊಂಡ್ರೆ ನಾನು ಕಂಪ್ಲೀಟ್ ಆಗಿ ರೆಡಿ ಹೊರಡಬೇಕು. ಬ್ರೇಕ್ಫಾಸ್ಟ್ ಇವತ್ತು ಇಡ್ಲಿ ಮತ್ತು ಆಲೂಗೆಡ್ಡೆ ಬದನೆಕಾಯಿ ಗೊಜ್ಜು ನನಗಿಷ್ಟ. ನಮ್ಮಮ್ಮ ಅದನ್ನೇ ಮಾಡಿದ್ರು ಇವತ್ತು. ಇಲ್ಲ ಚಟ್ನಿ ಮಾಡಿಬಿಡ್ತಾಯಿದ್ರು, ನಾನು ಹೇಳಿದೆ ಅಮ್ಮ ಗೊಜ್ಜು ಮಾಡು ಅಂದ್ಬಿಟ್ಟು. ಸೊ ಇಡ್ಲಿ ಮತ್ತು ಬದನೆ ಆಲೂಗೆಡ್ಡೆ ಬದನೆಕಾಯಿ ಗೊಜ್ಜು ಮಾಡಿದರು. ಬ್ರೇಕ್ಫಾಸ್ಟ್ ಎಲ್ಲ ತಿಂದಾಯಿತು. ಅಥರ್ವ ಯೂನಿಫಾರ್ಮ್, ಹೊಸ ಯೂನಿಫಾರ್ಮ್ ಕೊಟ್ಟಿದ್ದಾರಲ್ಲ, ಅದನ್ನು ಹಾಕ್ಕೊಳ್ಳಲ್ಲ ಅಂತಲೇ ಹಠ ಮಾಡ್ತಾಯಿದ್ದ. ಅವನಿಗೆ ಫೋರ್ಸ್ ಮಾಡಿ ಹಾಕಿಸಿ ಕಳಿಸಿದ್ದಾಯಿತು. ಕೊನೆಗೆ ಶೂಸ್ ಹಾಕೋತಾ ಇರಲಿಲ್ಲ ಅವನು, ವ್ಯಾನ್ ಬಂದ್ಬಿಟ್ಟಿತ್ತು, ವ್ಯಾನಲ್ಲೇ ಹಾಕ್ಕೊಳ್ಳಿ ಅಂದ್ಬಿಟ್ಟು ಅಲ್ಲಿಗೆ ಕೊಟ್ಟು ಕಳಿಸಿದ್ವಿ.
ನೋಡೋಣ.
ಹ್ಞೂ
ಹ್ಞೂ ನೋಡಿ,
ಈಗ ನಾವು ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ ಫ್ಯೂಯಲ್ ಹಾಕ್ಸೋಣ ಅಂತ ಅಂದ್ಬಿಟ್ಟು. Time already eleven o'clock ಆಗ್ತಾ ಇದೆ. ಈ ಒಂದು ಸಾಯಿಬಾಬಂದು ನಾವು ಶಿರಡಿಗೆ ಹೋದಾಗ ತೊಗೊಂಡು ಬಂದಿದ್ದು, ಆವಾಗ ಹಾಕಿರೋದು. ಹೊಸದಿದೆ, ಹಾಕಬೇಕು, ಬಟ್ ಏನೋ ಅದೇ ಇದೆ, ಅದನ್ನು ಚೇಂಜ್ ಮಾಡೋಕ್ಕೆ ಆಗ್ತಿಲ್ಲ. ಈಗ ಆಲ್ಮೋಸ್ಟ್ ಬಂಕ್ ಹತ್ರ ಬಂದು ಡೀಸೆಲ್ ಎಲ್ಲ ಹಾಕ್ಸಿದ್ದು ಆಯಿತು. ಹಾಗೆಯೇ ಹೋಗ್ತಾ ಆನ್ the way ಕಾಲ್ ಬರುತ್ತೆ, ಇನ್ನೂ ಶೂಟ್ ಒನ್ ಅವರ್ ಲೇಟ್ ಆಗುತ್ತೆ ಅಂತ. ಆ ಗ್ಯಾಪಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ನವೀನ್ ಜುಡಿಯೋ ಕರ್ಕೊಂಡು ಬರ್ತಾರೆ. ಹಾಗೆಯೇ ಫಸ್ಟ್ ಬಂದಿದ್ದು ನಾವು ಸ್ಟೈಲ್ ಯೂನಿಯನ್ಗೆ ಫಸ್ಟ್ ಹೋಗ್ಬಿಡೋಣ ಅಂತ ಬಂದ್ವಿ. ಅವರು ಜೀನ್ಸ್ ಪ್ಯಾಂಟ್ಗಳನ್ನ ನೋಡ್ತಾ ಇದ್ದಾರೆ. ಆಗಲೇ ಸುಮಾರು ಒಂದಷ್ಟು ತೊಗೊಂಡಿದ್ದಾಯಿತು. ನಾನು ಒಂದೇ ಒಂದು ಡ್ರೆಸ್ ತೊಗೊಂಡು ಅವ್ರ ಬ್ಯಾಗಲ್ಲಿ ಹಾಕಿದ್ದೀನಿ. ಇವ್ರು ಮಾತ್ರ ಒಂದು ನಾಲ್ಕೈದು ಜೀನ್ಸು ಶರ್ಟು ಎಲ್ಲನೂ ನೋಡ್ತಾ ಇದ್ದಾರೆ. ಯೂಶ್ವಲಿ ಇಲ್ಲಿ ಚೆನ್ನಾಗಿರುತ್ತೆ ಬಟ್ಟೆಗಳು ಸ್ಟೈಲ್ ಯೂನಿಯನಲ್ಲಿ. ಅದು ಬಿಟ್ಟರೆ ಝುಡಿಯೋದಲ್ಲೂ ಪರವಾಗಿಲ್ಲ, ಓಕೆ, ಚೆನ್ನಾಗಿರುತ್ತೆ. ಸೊ ಈಗ ಇವರು ಫಸ್ಟು ಇವತ್ತು ಸ್ಟೈಲ್ ಯೂನಿಯನ್ಗೆ ಬಂದಿದ್ದರಿಂದ ಜೀನ್ಸ್ಗಳು ಸಿಕ್ಕಾಪಟ್ಟೆ ಕಲೆಕ್ಷನ್ ಸಿಕ್ಬಿಟ್ಟಿದೆ ಅವ್ರಿಗೆ. ಒಂದಾದ್ಮೇಲೆ ಒಂದು ತೊಗೋತಾನೆ ಇದ್ದಾರೆ, ಅದು ಬೇಡ ಇದನ್ನು ತೊಗೋತೀನಿ ಅಂದ್ಕೊಂಡು ನೋಡ್ಕೊಂಡು ತೊಗೋತಾ ಇದ್ರು. ನಾನು ನವೀನ್ ಎಷ್ಟು ತೊಗೋತಾ ಇದ್ದೀರಾ ಅಂತ ರೇಗಿಸ್ತಾ ಇದ್ದೆ. ಫೈನಲಿ ಒಂದಷ್ಟು ಸೆಲೆಕ್ಷನ್ ಆಯಿತು. ಓಕೆ, ಬಿಲ್ ಪೇ ಮಾಡೋಣ ನಡಿ ಅಂತ ಅಂದರು. ಈಗ ಹೋಗ್ತಾ ಇದ್ದೀವಿ. ನಾನು ಒಂದೇ ಇಲ್ಲಿ ಡ್ರೆಸ್ ತೊಗೊಂಡಿದ್ದು, ಹೇಳಿದ್ನಲ್ಲ ಝುಡಿಯೋಗೆ ಒಂದು ವಿಸಿಟ್ ಮಾಡಿ ಅಲ್ಲಿ ಯಾವುದಾದ್ರೂ ಕಲೆಕ್ಷನ್ಸ್ ಇದ್ದರೆ ನೋಡೋಣ ಅಂತ ಝುಡಿಯೋಗೂ ಹೋಗ್ತಾ ಇದ್ದೀವಿ.
ಕವರ್ ಕಿತ್ತೋಯ್ತು ನಂದು.
ನೀನು ಅಷ್ಟೊಂದು ಬಟ್ಟೆ ತಗೊಂಡ್ರೆ ಹಂಗೆ ಆಗೋದು. ಶಾಪಿಂಗ್ ಮಾಡಿನೇ ಸುಸ್ತಾಗೋಯ್ತು. ನಾನು ಒಂದು ಅಂತ ಅನ್ಕೊಂಡು ಎರಡು ತಗೊಂಡೆ, ನವೀನಂತೂ ಸುಮಾರು ತಗೊಂಡ್ರು. ಈಗ ತಾನೇ ರೀಸೆಂಟ್ ಆಗಿ ತಗೊಂಡಿದ್ದೆ ತಾನೇ.
ನಾನು ಏನೋ ತಗೊಂಬಾರ್ದು ಅಂತ ಬಂದು ಏನೋ ತಗೋಬಾರ್ದು ಅನ್ಕೊಂಡು ಬಂದೆ, ತಗೊಂಡೆ.
ಅಂದ್ರೆ ಅಲ್ಲಿ ನೋಡಿ, ಅಲ್ಲಿ ಒನ್ ಅವರ್ ಶೂಟ್ ಲೇಟ್ ಆಗಿದ್ದು ನಮ್ಮ ಜೇಬಿಗೆ ಕತ್ರಿ ಬಿತ್ತು. ಸುಮಾರು ಶಾಪಿಂಗ್ ಆಯಿತು, ಒಂದು ಆರೇಳು ಸಾವಿರದವರೆಗೂ ಶಾಪಿಂಗ್ ಆಯಿತು. ಏನು ಮಾಡೋಕ್ಕಾಗಲ್ಲ. ಅಂದರೆ ಹೇಳಿದ್ನಲ್ಲ, ನಮಗೆ ವಿಡಿಯೋ ಕ್ರಿಯೇಟರ್ಸಿಗೆ ಎಷ್ಟು ಬಟ್ಟೆಗಳಿದ್ರೂ ಸಾಲಲ್ಲ. ಯಾಕಂದರೆ ವಿಡಿಯೋಸ್ ಮಾಡ್ತಾ ಇರ್ತೀವಿ, ಅದೇ ಬಟ್ಟೆ ಹಾಕೊಂಡು ಮಾಡೋದಕ್ಕಾಗಲ್ಲ. ಹಂಗಂತ ಅಂದ್ಬಿಟ್ಟು ತುಂಬ ಏನು ಇತ್ತೀಚೆಗೆ ಕಡಿಮೆ ಮಾಡಿಬಿಟ್ಟಿದ್ದೆ ನಾನು ಶಾಪಿಂಗ್, ನೀವು ಅಬ್ಸರ್ವ್ ಮಾಡಿರ್ಬೋದು. ಈಗ ಟೈಮ್ ಪಾಸ್ ಮಾಡೋಣ ಅಂತ ಅಂದ್ಬಿಟ್ಟು ಏನಂದರೆ ಒಳ್ಳೆ ಕಲೆಕ್ಷನ್ ಸಿಕ್ಕಿದಾಗ ತೊಗೊಬಿಡ್ಬೇಕು, ನಮಗೆ ಬೇಕು ಅಂತ ಹುಡ್ಕೊಂಡು ಹೋದಾಗ ಸಿಗಲ್ಲ. ಸೊ ಅದಕ್ಕೇನೆ ನವೀನ್ ಪಾಪ ಅವರು ತಗೋತೀನಿ ಅಂದಾಗ ಒಟ್ನಲ್ಲಿ ತಗೋತೀನಿ ಅಂತ ಹೋದ್ರೆ ಬಿಡೋದಿಲ್ಲ, ನೋಡ್ತಾನೆ ಇರ್ತಾರೆ. ನನಗೆ ಅಯ್ಯೋ ನಾಲ್ಕು ಐದು ಅಂತ ಲೆಕ್ಕ ಹಾಕ್ತಾ ಇರ್ತೀನಿ. ಅವರು ಯೂಶಲಿ ತಗೊಳಲ್ಲ, ತಗೊಳೋದಿಕ್ಕೆ ಹೋಗ್ಬಿಟ್ರಂತೂ ಸುಮ್ಮನೆ ತಗೋತಾನೇ ಇರ್ತಾರೆ. ನಾನು ಕೌಂಟ್ ಮಾಡ್ತಾ ಇರ್ತೀನಿ, ನವೀನ್ ಸಾಕು ಸಾಕು ಅಂತ.
ಆ್ಯಕ್ಚುಲಿ ನಾನು ತಗೋಬೇಕು ಅಂತ ಹೋದ್ರೆ ಕಲೆಕ್ಷನ್ಸೇ ಸಿಗಲ್ಲ, ಅದೊಂದು ಬೇಜಾರು.
ಅದಕ್ಕೆ ಅಂದರೆ ಸಿಕ್ಕಿದಾಗ ತಗೋಬಿಡ್ಬೇಕು. ಏನಾದರೂ ಇಷ್ಟ ಆಯ್ತಾ, ಯಾರಿಗೇ ಆಗಿರ್ಬೋದು, ನನಗೆ ಆಗಿರ್ಬೋದು ಅವ್ರಿಗೆ ಆಗಿರ್ಬೋದು, ಏನಾದರೂ ಇಷ್ಟ ಆಯ್ತಾ ತಗೋಬಿಡ್ಬೇಕು.
ಹ್ಞೂ
ಈಗ ಅವ್ರು ಕಾಲ್ ಮಾಡಿದ್ರು ಬನ್ನಿ ಅಂತ ಅಂದ್ಬಿಟ್ಟು, ನಾನು ಸುಸ್ತಾಗ್ಬಿಟ್ಟಿದ್ದೀನಿ, ಈಗ ಏನಾದರೂ ಕುಡಿಯೋದಿಕ್ಕೋ ತಿನ್ನೋದಕ್ಕೋ ಏನಾದರೂ ಕೊಡಿಸಿ ಶಾಪಿಂಗ್ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ.
ಜೊತೆಗೆ ಈ ಸೀಟ್ ಬೆಲ್ಟ್ ಕಡ್ಡಾಯ ಮಾಡಿದ್ದಾರೆ ಈಗ ಪಕ್ಕದ ಸೀಟ್ ಅವ್ರಿಗೂ.
ಹಾಂ, ಪಕ್ಕದ ಸೀಟವ್ರು ಹಾಕೊಳ್ಳೇಬೇಕು, ಇಲ್ಲಾಂದರೆ ಎಷ್ಟು ಫೈನು?
ಫೈನ್ ಎಷ್ಟೋ ಇದೆ ಅಪ್ಪ, ಈಗ
ಸೊ ಅವ್ರು ನನ್ಗೆ ಅಲರ್ಟ್ ಆಗಿ ಸೀಟ್ ಬೆಲ್ಟ್ ಹಾಕೊಳ್ಳೆ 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 ಅಂದ್ಬಿಟ್ಟು ಹಾಕ್ಸ್ತಾರೆ.
ತೌಸಂಡ್ ಏನೋ.
ಸೊ
ಫೋನಲ್ಲಿ ಮಾತಾಡ್ತಾ ಇದ್ರೆ ಐದು ಸಾವಿರ.
ಅದು ನವೀನ್ಗೆ ಸ್ಟೋನ್ ಕಾಲ್ಸ್ ಬರ್ತಾ ಇರುತ್ತೆ ಸಿಗಾಕ, ಅದಕ್ಕೆ ಹೇಳ್ತಾ ಒಂದ್ಸಲ ತಗ್ಲಾಕೋಬೇಕು ನೀನು, ಅವಾಗ ಬುದ್ಧಿ ಕಲಿತೀಯ ಅಂತ. ಬಟ್ ಇಲ್ಲ, ಈಗ ರೂಲ್ಸ್ ಎಲ್ಲ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾ ಇದ್ದಾರೆ. ಈಗ ಎಲ್ಲಿ ಏನ್ ಕೊಡಿಸ್ತೀರಾ?
ಇಲ್ಲೆಲ್ಲಿ ಕಾರ್ ಪಾರ್ಕಿಂಗೇ ಇಲ್ಲ, ಇಲ್ಲ ಹತ್ತು ರೋಡಲ್ಲೂ ಪಾರ್ಕಿಂಗ್ ಸಿಗುತ್ತೆ.
ಅಬ್ಬಾ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ ನಂಗೆ,
ಸರಸ್ವತಿಪುರಮಲ್ಲಿ ಇದೊಂದು ಸ್ವೀಟ್ ಪ್ಯಾಲೇಸ್ ಕೆಫೆ ಅಂತ ಇದೆ.
ಆ್ಯಕ್ಚುಲಿ ಇದು ನಾವು ಕಾಮನ್ ಆಗಿ ಬರುವಂಥ,
ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೀನಿ ನಾನು. ಬರ್ಡೇಗೂ ಸೆಲೆಬ್ರೇಷನ್ ಪುಟ್ಟದಾಗಿ ಲೈಟ್ ಆಗಿದೆ.
ನಾವು ಸರಸ್ವತಿಪುರಂ ಕಡೆ ಬಂದರೆ ಕಾಮನ್ ಆಗಿ ಇಲ್ಲಿ ಬರ್ತೀವಿ.
ಇಲ್ಲೇನೆ ಬರೋದು. Cake cutting charges three hundred ಅಂತ ಜಾಸ್ತಿ ಆಯ್ತಲ್ಲ. ಇಲ್ಲೇನು ಫ್ಯಾನ್.
ನಾನು ಪೊಮೊಗ್ರಾನೆಟ್ ಆರ್ಡರ್ ಮಾಡಿದ್ದೆ, ಅವ್ರು ಮ್ಯಾಂಗೋ ಆರ್ಡರ್ ಮಾಡಿದರು. ಮ್ಯಾಂಗೋ ಆ್ಯಕ್ಚುಲಿ ನನಗೂ ತೊಗೋಬೇಕು ಅಂತ ಆಸೆ, ಆದರೆ ಜಾಸ್ತಿ ತೊಗೋಬಾರ್ದು, ಬಟ್ ಟೇಸ್ಟ್ ಮಾಡೋಣ ಅಂತ ಅದನ್ನು ಕೂಡ ಟೇಸ್ಟ್ ಮಾಡಿದೆ. ಅದಾದಮೇಲೆ ನಾವು ಜಯಮ್ಮ ಗೋವಿಂದೇಗೌಡ ಕುವೆಂಪು ನಗರ್ ಅಲ್ಲಿರುವಂಥದ್ದು. ಸೊ ಈ ಒಂದು ಚೌಟ್ರಿ ಹಾಲಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳ ಸೇಲ್ ನಡೀತಾ ಇತ್ತು. ಸೊ ಈ ಒಂದು ಶೂಟ್ಗೆ ಬಂದಿದ್ದಿದ್ದು. ಸುಮಾರು ಜಾಕೆಟ್ಸ್ ಇರ್ಬೋದು, ಜೀನ್ಸ್ ಇರ್ಬೋದು, ಶೂಸ್ ಇರ್ಬೋದು, ಒಳ್ಳೆ ಆಫರ್ಸ್ ಇದೆ ಇಲ್ಲಿ. Up to sixty to seventy five ಪರ್ಸೆಂಟ್ವರೆಗೆ shoes, branded shoes ಮೇಲೆ ಡಿಸ್ಕೌಂಟ್ ಇರೋವಂಥದ್ದು. ಸೊ ಅದ್ರ ಬಗ್ಗೆ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಸುಮಾರು ಕಲೆಕ್ಷನ್ಸ್ ನೋಡಿದ್ರು, ನವೀನ್ ಜಾಕೆಟ್ ಬಗ್ಗೆ ಇರ್ಬೋದು, ಜೀನ್ಸ್. ಅದಾದಮೇಲೆ ಶೂಟೆಲ್ಲ ಮುಗಿಸ್ಕೊಂಡ್ವಿ ನಾವು. ಮಳೆ ಸಿಕ್ಕಾಪಟ್ಟೆ ಮಳೆ ಶುರುವಾಯಿತು. ಯಾವ ಥರ ಅಂದರೆ ನಾವು ಹೊರಗಡೆನೆ ಬರೋದಕ್ಕಾಗಲ್ಲ, ಅಷ್ಟು ಮಳೆ ಶುರುವಾಯಿತು. ಈ ಒಂದು ಸೇಲ್ ಇರೋದು ಈ ಮಂತ್ ಸೆಕೆಂಡಿಂದ ಫೋರ್ಟೀನ್ತ್ವರೆಗೆ, ಅಂದರೆ ಟೆನ್ ಡೇಸ್ ಇರುತ್ತೆ. ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ವಿಸಿಟ್ ಮಾಡಿ. ಬ್ರ್ಯಾಂಡೆಡ್ ಬಟ್ಟೆಗಳು ನಿಮಗೆ ಒಂದು ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ.
ಸೊ ನಾವು ಮಧ್ಯಾಹ್ನ ಬಂದಿದ್ದೆ ಲೇಟ್ ಆಯಿತು. ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಷ್ಟರಲ್ಲಿ ಅಥರ್ವನು ಕೂಡ ಸ್ಕೂಲಿಂದ ಬಂದಿದ್ದ. ಸೊ ಎಲ್ಲರೂ ಕೂಡ ರೆಸ್ಟ್ ಮಾಡಿದ್ವಿ ಅಲ್ವಾ ಅಥರ್ವ?
Huh?
Rest ಮಾಡಿದ್ವಿ ಅಲ್ವಾ ನಾವು?
Yes.
ಈಗ ರೆಸ್ಟ್ ಮಾಡಾದ್ಮೇಲೆ ಅಥರ್ವಂಗೆ ಹೋಮ್ವರ್ಕ್ ಸ್ಟಡಿ ಟೈಮ್ ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಥರ್ವನ್ಗೆ. ನಿನ್ನೆ ಅವನಿಗೆ ಈ ಥರ one two three five draw ಮಾಡಿ ಕಲರ್ ಮಾಡೋದಕ್ಕೆ ಹೇಳಿದ್ರು, ಅದನ್ನ ಮಾಡ್ಕೊಂಡು ಹೋಗಿದ್ದ, ವೆರಿ ಗುಡ್ ಅಂತ ಹಾಕಿದ್ದಾರೆ.
Homework. Red card.
ಈಗ ಅವನಿಗೆ Colour ಮಾಡೋದಕ್ಕೆ ಹೇಳಿದ್ದಾರೆ, ಮತ್ತೆ ಮ್ಯಾಥಮೆಟಿಕ್ಸ್ ಹೋಮ್ವರ್ಕ್ ಕೊಟ್ಟಿರೋದು ಅವನಿಗೆ. ಇರು ಮಗ್ನೆ, ಇರುದು ಒಂದು ನಿಮಿಷ ಇರು, ನಾನು ತೋರಿಸ್ತೀನಿ ನಿಮಗೆ ಯಾವ ಕಲರ್ ಯಾವ ಥರ ಏನು ಮಾಡಬೇಕು ಅಂತ.
One, two, three, four, five.
Very good, ಓ ವೆರಿ ಗುಡ್ ಹಾಕಿದಾರ ಮ್ಯಾಮು. ಈಗ ಇದಕ್ಕೆ ನೀನು ಕಲರ್ ಮಾಡಬೇಕು ಆಯಿತಾ? ನೀಟಾಗಿ ಮಾಡು. ಯಾವ ಕಲರ್ ಅದು? Which colour is that?
Pink.
Pink. ನೀನು ಸ್ಟಡಿ ಟೇಬಲ್ ತಗೋ ಮಗ್ನೆ. ಇರು ಒಂದು ನಿಮಿಷ ಅಥರ್ವ, ಒಂದು ನಿಮಿಷ ಇರು, ವೆಯ್ಟ್ ಮಾಡು.
ಹಾಂ, ವೆರಿ ಗುಡ್.
ಒಂದೇ ಕಲರ್ ಹಾಕ್ಬೇಕು ಮಗ್ನೆ ಅದಕ್ಕೆ. ಫುಲ್ ಕಂಪ್ಲೀಟ್ ಮಾಡೋದನ್ನ ನೀಟಾಗಿ. ಏನು ಕಳೋದು?
ಓಕೆ ಫೈನ್, ಅದಕ್ಕೆ ಬೇರೆ ಕಲರ್ ಹಾಕು.
Orange, green,
ಇಲ್ಲಿ ಇಟ್ಕೊಳ್ಳಿ, ಕಲರ್ಸ್ ಎಲ್ಲ ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಕೊಡಿ, ಇಲ್ಲಿ
ಕೆಳಗಿಟ್ಕೊಂಡು ಅವನು.
ಇಲ್ಲಿ ಇಟ್ಕೊಳ್ಳಿ.
nice, orange,
next ಆರೆಂಜಾ? ನೀಟಾಗಿ ಹಾಕಿ, ಬರೀ ಅಷ್ಟಕ್ಕೆ ಮಾತ್ರ ಒಂದು ಕಲರು, ಆ ಸುತ್ತ ಬೇರೆ ಕಲರ್ ಹಾಕ್ಬೇಕು. ಹಾಂ, ಇದ್ರೊಳಗಡೆ ಆ ಕಲರ್ ಹಾಕು.
ಇದಕ್ಕೆ
red, next, white.
ಆ ರೆಡ್ ಈ ಕಡೆಗೆ ಹಾಕಿ,
Next ಇಲ್ಲ ಹಾಕು, ಈ ಸೈಡ್ ಹಾಕು.
ಅಲ್ಲಿ ಬೇಡ, ಇಲ್ಲಿ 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 ಈ ಸೈಡ್ ಹಾಕಿ, ಇಲ್ಲಿ ಮಾತ್ರ ಹಾಕಬೇಕು. ಪಾಪ ಹೇಳಿದ ಮಾತು ಕೇಳಲ್ಲ ನೀವು. ನೋಡಿ
ನೀಟಾಗಿ ಹೋಮ್ವರ್ಕ್ ಮಾಡ್ಕೊಂಡು ಹೋಗಿಲ್ಲ ಅಂದ್ರೆ ಮ್ಯಾಮ್ ಹೊಡಿತಾರೆ ನಿನಗೆ.
ಇಲ್ಲಿ ನೋಡಿ, ಈ ಥರ ಗುಡ್ ಹಾಕ್ಸ್ಕೊಬೇಕು. ನೋಡಿ, ವೆರಿ ಗುಡ್ ಹಾಕ್ಸ್ಕೊಂಡಿದ್ದೀರಾ ಇಲ್ಲಿ, very good.
One, two, three, four, five,
ಟೂನಂತೆ five. ಏನಿದು ಈಗ ನೀನು ಕಲರ್ ಮಾಡ್ತಾ ಇರೋದು? Ball
four.
ball. Guna, tell me five fruits name.
Apple, banana, watermelon, orange, pear, pears, pear,
Hmm grapes.
Grapes,
Very good, claps ಮಾಡಿ ಗುಣವ್ಗೆ. ಓಕೆ, ಪಪ್ಪನ್ ಕೈಲಿ ಹೇಳ್ಸೋಣ. Naveen, tell me five fruits name.
apple, banana, orange, grapes, watermelon.
apple, banana, orange, pear, watermelon, orange,
ಈಗ ಗುಣವ್ ಹೇಳ್ತಾರೆ ಆಯ್ತಾ? Guna, tell me five fruits name.
apple, banana,
Hmm next.
watermelon, orange, pear.
Hmm hmm grapes.
Hmm.
Grapes ಹೇಳಿ, ಗ್ರೇಪ್ಸ್, ಗ್ರೇಪ್ಸ್.
Very good. ಗ್ರೇಪ್ಸ್ ಅನ್ನು ಹಾಗೇನೆ ಈಗ ಡಿನ್ನರಿಗೆ ಚಳಿ ಇದೆ ಅಲ್ಲ ಸಿಕ್ಕಾಪಟ್ಟೆ, ನಮ್ಮಮ್ಮನ ಕೈಲಿ ಬಿರಿಯಾನಿ ಮಾಡಿಸ್ಕೊಂಡು ತಿಂತಾ ಇದೀವಿ. ನೋಡಿದವ್ರು ಅನ್ಕೋತಾರೆ, ಅಮ್ಮ ಎಷ್ಟು ಬಿರಿಯಾನಿ ತಿಂತಾರೆ ಇವರು ಅಂತ ಅಂದ್ಬಿಟ್ಟು.
ಅದೇ ನಿಜ.
ನಮ್ಮನೆ ವಾರಕ್ಕೊಂದ್ಸಲನಾದ್ರೂ ಬಿರಿಯಾನಿ, ಒಂದಿನನಾದ್ರೂ ಬಿರಿಯಾನಿ ಇದ್ದೇ ಇರುತ್ತಲ್ವಾ. ಟ್ಯೂಸ್ಡೇ ಅಥವಾ ಮಂಗಳವಾರ ಅಥವಾ ಶುಕ್ರವಾರ ನಾವು ನಾನ್ ವೆಜ್ ಯೂಶಲಿ ಮಾಡ್ತೀವಿ ಸಂಡೇಸು.
Mama,
ಅದರಲ್ಲಿ ಹಾ
Mama,
ಇವನೊಬ್ಬ ಬಂದ್ಬಿಡ್ತಾನೆ.
oh,
ಅದರಲ್ಲಿ ಒಂದು ದಿನ ಅಂತೂ ಚಿಕನ್ ಬಿರಿಯಾನಿ ಕಂಪಲ್ಸರಿ.
Ache,
ಆ
Ache, ah, Ache, Mama,
ಏನ್ ಮಗ್ನೆ, ಏನ್ ಬೇಕು ನಿಮ್ಗೆ?
Mama.
Recipes ಅಂತೂ ತೋರ್ಸೋ ಹಾಗೆಲ್ಲ ತುಂಬಾ ಸಲ ತೋರಿಸ್ಬಿಟ್ಟಿದ್ದೀನಿ. ನಮ್ಮಮ್ಮ ಮಾಡೋ ಚಿಕನ್ ಬಿರಿಯಾನಿ ಹಂಗಿರುತ್ತೆ ಹಿಂಗಿರುತ್ತೆ ಅಂತ ಅಮ್ಮ ನಿನ್ನ ಫುಲ್ ಟಾಪಲ್ಲಿ ಕೂರಿಸ್ಬಿಟ್ಟಿದ್ದೀನಿ.
ಟಾಪಲ್ಲಿ ನೀನೇ ಕೂತ್ಕೊಂಡು ನಾನೇ ಮಾಡ್ತೀನಿ.
ಹೆಂಗೆ ನಮ್ಮಮ್ಮ ನೋಡಿ, ಟಾಪಲ್ಲಿ ನೀನೇನು ಕೂರ್ಸೋದು, ನಾನು ಹಂಗೆ ಮಾಡ್ತೀನಿ ಅಂತೆ. ಹೌದು ನಿಜ, ನಮ್ಮಮ್ಮ ಮಾಡೋ ಚಿಕನ್ ಬಿರಿಯಾನಿ ಯಾವ ರೆಸ್ಟೋರೆಂಟಲ್ಲಿ ಮಾಡಿದ್ರು ನನಗೆ ಈ ಥರ ಟೇಸ್ಟ್ ಸಿಗಲ್ಲ, ನಮಗೆ ಸಮಾಧಾನನೇ ಆಗಲ್ಲ. ಅದು ಅಮ್ಮನ ಕೈ ರುಚಿ. ಅದು ನಮ್ಮ ಅಮ್ಮಂಗೂ ಗೊತ್ತಾಗ್ಬಿಟ್ಟೈತಲ್ಲ, ಸೊ ಸ್ವಲ್ಪ ಬಿಲ್ಡಪ್ ತಗೋತವೆ.
ಚಿಕನ್ ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ಇದೆ. ನಮ್ಮನೆ ಅಂತೂ ಚಿಕನ್ ಬಿರಿಯಾನಿ ಅಂದರೆ ಯಾರಿಗಿಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ. ನಮ್ಮನೇಲಿ ತುಂಬಾ ಇಷ್ಟಪಡ್ತೀವಿ. ನಮ್ಮ ಶಿವು ಸ್ವಲ್ಪ ಈ ಚಿಕನ್, ಈ ಖಾರ, ಸ್ಪೈಸಿ ಐಟಮ್ಸ್ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತಾನೆ. ನಾನಂತೂ ತಿಂತಾ ಇರೋದೆ. ಪೀಸೆಲ್ಲ ಜಾಸ್ತಿ ತಿನ್ನಲ್ಲ. ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ ಅಂತ ಅಂದರೆ ಜಾಸ್ತಿ ಊಟ ಸೇರಿಸಲ್ಲ, ಒಂದೇ ಸಲ ಜಾಸ್ತಿ ತಿನ್ನೋದಕ್ಕಾಗಲ್ಲ, ನಾವು ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಈಗ ನೈಟ್ ಒಂದೇ ಟೈಮ್ಗಲ್ವಾ ಅಂತ ಅಂದ್ಬಿಟ್ಟು ಒಂದು ಕೆ ಜಿ ತೊಗೊಂಡು ಬಂದರೂ ಉಳ್ಕೊಬಿಡುತ್ತೆ. ನಾವು ನಾಲ್ಕು ಜನ, ನಮ್ಮ ಅಥರ್ವ ಒಬ್ಬ. ಸೊ ಒಂದು ಮುಕ್ಕಾಲು ಕೆ ಜಿ ಸಾಕು ಅಂತ ತೊಗೊಂಡು ಬಂದಿರೋದು. ಹ್ಞೂ ಗಮ್ಮ ಅಂತ ಇದೆ. ಹಾಗೆ ಝುಡಿಯೋಲಿ ಏನು ತೊಗೊಂಡೆ, ಎರಡು ಡ್ರೆಸ್ ತೊಗೊಂಡೆ ಅಂತ ಹೇಳ್ದೆ ಅಲ್ವಾ, ಅದನ್ನು ತೋರಿಸ್ಬಿಡ್ತೀನಿ.
Mama.
ನನಗೆ ಇತ್ತೀಚೆಗೆ ಅಂದರೆ ಕನ್ಸೀವ್ ಆದಮೇಲೆ ಹಾಂ ಸ್ವಲ್ಪ Frock ಥರದ್ದು ಇಷ್ಟ ಆಗುತ್ತೆ.
Mama. Mama, this.
ಅಂದರೆ ತುಂಬ ಆರಾಮಾಗಿರುತ್ತೆ, ಕಂಫರ್ಟಬಲ್ ಅನ್ಸ ಅಂತ ಅನಿಸುತ್ತೆ. ಸೊ ಈ ಡ್ರೆಸ್ ಡಾಲ್ಗೆ ಹಾಕಿದ್ರು ನನಗೆ ಇದು ಇಷ್ಟ ಆಯಿತು. ಇದು ಫ್ರಾಕ್ ಆಯಿತಾ, ತುಂಬ ಚೆನ್ನಾಗಿದೆ. ಇದು ಝುಡಿಯೋಲ್ಲೇ ತೊಗೊಂಡಿದ್ದು ನಾನು. ಈ ಥರ ಸ್ಲೀವ್ಸ್ ಬರುತ್ತೆ. ಇದು ಹಾಗೆ ಆದರೂ ಹಾಕ್ಕೋಬೋದು, ಫಿಟ್ಟಿಂಗ್ ಆಗಿದೆ. ಇಲ್ಲಾಂದರೆ ನಾವು ಇದ್ರ ಮೇಲೆ ಶ್ರಗ್ ಆದರೂ ಹಾಕ್ಕೋಬೋದು, ಸ್ಲೀವ್ಲೆಸ್ ಬೇಡ ಅಂತ ಅಂದರೆ ಚೆನ್ನಾಗಿದೆ. ಇದು ಪ್ರೈಸ್ ಬಂದು ಸೆವೆನ್ ನೈಂಟಿ ನೈನ್ ರುಪೀಸ್. ತುಂಬಾ ಚೆನ್ನಾಗಿದೆ, ತುಂಬಾ ಕಂಫರ್ಟಬಲ್ ಆಗಿದೆ. ನನಗೆ ನವೀನ್ ಎಲ್ಲೂ ಹೊರಗೆ ಟ್ರಿಪ್ ಕರ್ಕೊಂಡು ಹೋಗ್ತಿಲ್ಲ, ಬೀಚ್ ಆ ಥರ ಎಲ್ಲ ಹೋಗ್ಬೇಕಂತ ಅನ್ನಿಸ್ತಿದೆ ನನಗೆ, ಮಂತ್ರಾಲಯ ಹೋಗ್ಬೇಕನ್ನಿಸ್ತಿದೆ. ಬಟ್ ಸದ್ಯಕ್ಕೆ ಟ್ರಾವೆಲ್ ಮಾಡಬಾರ್ದು. ಅದ್ರ ಜೊತೆಗೆ ಇದೊಂದು ತೊಗೊಂಡೆ. ಇದು ಸ್ಟೈಲ್ ಯೂನಿಯನಲ್ಲಿ ತೊಗೊಂಡಿದ್ದು. ಇದು ಕೂಡ ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ತುಂಬ ಚೆನ್ನಾಗಿದೆ ಮತ್ತು it looks good ಅಂತ ಅನಿಸ್ತು.
Mama, chocolate auntie.
ಆಯಿತು, ಇದು ಕೂಡ ಫುಲ್ ಲೆಂತ್ ಬರುತ್ತೆ, ಲಾಂಗ್ ಬರುತ್ತೆ, ಚೆನ್ನಾಗಿದೆ ಅಂತ. ಸೊ ಇದೆರಡೇ ಡ್ರೆಸ್ ತೊಗೊಂಡಿದ್ದು. ಇದು ಪ್ರೈಸ್ ಬಂದು nine ninety nine, one rupee ಕಡಿಮೆ ತೌಸಂಡ್ ರುಪೀಸು. ಮೆಟೀರಿಯಲ್ ನನಗೆ ಕಂಫರ್ಟಬಲ್ ಆಗಿರಬೇಕು ಹಾಕ್ಕೊಂಡಾಗ. ಅದು ನಾನು ಯಾವಾಗಲೂ ನೋಡೋದು, ನನಗೆ ಅಯ್ಯೋ ಎಷ್ಟೊತ್ತಿಗೆ ತೆಗೆದ್ಬಿಡ್ತೀನಪ್ಪ ಅಂತ ಅನಿಸ್ಬಾರ್ದು, ಕಂಫರ್ಟಬಲ್ ಅಂತ ಅನಿಸ್ಬೇಕು. ಎಷ್ಟೊತ್ತಾದರೂ ನಾವು ಆ ಡ್ರೆಸ್ಸಲ್ಲಿ ಇರ್ಬೋದು ಅಂತ ಅನಿಸ್ಬೇಕು, ಆ ಥರ ಇರಬೇಕು. ಆ ಥರ ಯಾವಾಗಲೂ ಚೂಸ್ ಮಾಡ್ತೀನಿ. ಇದೆರಡು ಚೆನ್ನಾಗಿದೆ, ಮೆಟೀರಿಯಲ್ ಚೆನ್ನಾಗಿದೆ. ಇನ್ನೂ ತುಂಬ ಜನ ಕೇಳ್ತಾ ಇದ್ರಿ ಮನೆ ಅಪ್ಡೇಟ್ಸ್ ಏನಾಯಿತು, ಮನೆ ಕೆಲಸ stop ಮಾಡಿದ್ದೀರಾ ಅಥವಾ ಮನೆ ಕೆಲಸ ನಡೀತಿದೆಯಾ ಏನು ಅಂತ ಹ್ಞೂ ಅಂತ ಕೇಳ್ತಾ ಇದ್ರಿ.
Chicken.
ಆ್ಯಕ್ಚುಲಿ ಏನಂತಂದರೆ ಸದ್ಯಕ್ಕೆ ಯಾವುದೇ ವರ್ಕ್ ನಡೀತಿಲ್ಲ. Because ನಾವು ಫಸ್ಟು ಹೇಳಿದ್ನಲ್ಲ ಫ್ಲೋರಿಂಗ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಮತ್ತು ನಾವು ಟೈಲ್ಸ್ ಎಲ್ಲ ನೋಡ್ಕೊಂಡು ಬಂದಿರೋದು ಹೇಳಿದ್ನಲ್ಲ ಒಂಥರ ವೈಟ್ ಕಲರಲ್ಲಿ ಇರೋದ್ರಿಂದ. ಹ್ಞೂ ಅಥರ್ವ
Chicken.
ಕೆಲವ್ರು ಏನು ಹೇಳಿದ್ರು, ಸೊ ನೀವು ಫಸ್ಟು ಪಟ್ಟಿ ಮಾಡಿಸೋದು ಏನಿರುತ್ತೆ ಅಂದರೆ ಲೈಕ್ ಪೇಂಟ್ ಕೆಲಸ ಏನಿದೆಯಲ್ಲ ಪಟ್ಟಿ ಮಾಡಿಸೋದು, ಅದನ್ನು ಫಸ್ಟ್ ಮಾಡಿಸ್ಕೊಳ್ಳಿ, ಇಲ್ಲ ಅಂತ ಅಂದರೆ ಟೈಲ್ಸ್ ಎಲ್ಲ ಗಲೀಜಾಗುತ್ತೆ ಅಂತ ಅಂದರು. ನಮಗೂ ಅನುಭವ ಕಡಿಮೆ, ಫಸ್ಟ್ ಮನೆ ಕಟ್ತಾ ಇದ್ದೀವಿ ಆ್ಯಂಡ್ ಕೆಲವು ಸಜೆಷನ್ಸ್ನ ಕೇಳಲೇಬೇಕಾಗುತ್ತೆ ಅಲ್ವಾ. ಸೊ ನಾವು ಫ್ಲೋರಿಂಗ್ ಬಗ್ಗೆ ಫಸ್ಟ್ ಕಾನ್ಸಂಟ್ರೇಟ್ ಮಾಡೋಣ ಅಂದ್ಕೊಂಡ್ವಿ. ಕೆಲವರೆಲ್ಲ ಹೇಳಿದ್ರು ಈ ಥರ ಫಸ್ಟ್ ನೀವು ಪಟ್ಟಿ ಮಾಡಿಸ್ಕೊಬಿಡಿ ಫಸ್ಟ್ ಫ್ಲೋರಿಂಗ್ ಬಗ್ಗೆ ಹೋಗೋದಕ್ಕಿಂತ ಮುಂಚೆ ಅಂದರು. ಸೊ ಆ ಲೇಬರ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅವರೆಲ್ಲ ಸ್ವಲ್ಪ ಬ್ಯುಸಿ ಇದ್ದರು, ಯಾರ್ಯಾರನ್ನೋ ಕರೆದು ಮಾಡಿಸ್ಕೊಳ್ಳೋದಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಪಟ್ಟಿ ಮಾಡ್ಸೋಣ ಅಂತ. ಸೊ ಅದಾದಮೇಲೆ ನೆಕ್ಸ್ಟು ಫ್ಲೋರಿಂಗ್ ವರ್ಕು, ಟೈಲ್ಸ್ ಹೇಳಿದ್ನಲ್ಲ, ಬಟ್ ನನಗೆ ನನಗೆ ಗ್ರಾನೈಟ್ಗಿಂತ ಟೈಲ್ಸ್ಗೆ ಹೋಗೋಣ ಅಂತ ಅನಿಸ್ತಿದೆ ನವೀನ್, ಟೈಲ್ಸ್ಗೆ ಹೋಗೋಣ ಅಂತ ಅನಿಸ್ತಾ ಇದೆ.
ಹ್ಞೂ ಅದೇ ಫಸ್ಟ್ ನೋಡ್ಕೊಂಡ್ವಲ್ಲ,
ಫಸ್ಟ್ ನೋಡ್ಕೊಬಂದ್ವಲ್ಲ ಅದು ಅಂತ ಅನ್ನಿಸ್ತಾ ಇದೆ.
ಹೋಗೋಣ.
ಸೊ ಆಲ್ಮೋಸ್ಟ್ ಅದನ್ನೇ ಕನ್ಫರ್ಮ್ ಮಾಡ್ತೀವಿ ಅಂತ ಅನಿಸುತ್ತೆ, ನೋಡಬೇಕು ಏನಾಗುತ್ತೆ ಅಂತ. ನಾನು ಹೇಳಿದ್ನಲ್ಲ, ನಾನು ಸ್ವಲ್ಪ ಅರ್ಜೆಂಟಾಗಿ ಗೃಹ ಪ್ರವೇಶ ಮಾಡಬೇಕು ಆಗಸ್ಟ್ ಟೈಮ್ಗೆ ಆ ಥರ ಅಂದ್ಕೊಂಡೆ. ಬಟ್ ಎಲ್ಲಿ ನೆಕ್ಸ್ಟ್ ಮಂತ್ ಎಲ್ಲಿ ಮಾಡೋಕ್ಕಾಗ್ತಾಯಿತ್ತು, ಅಷ್ಟು ಈಸಿಯಾಗಂತೂ ಆಗ್ತಾ ಇರಲಿಲ್ಲ. ಅಟ್ಲೀಸ್ಟ್ ಇನ್ನು ಸ್ವಲ್ಪ ಮುಂದಕ್ಕಾದರೂ ಪರವಾಗಿಲ್ಲ, ಅವಾಗಲಾದರೂ ಮನೆ ಅಷ್ಟರಲ್ಲಾದರೂ ಕಂಪ್ಲೀಟ್ ಮಾಡಿಸ್ಬೇಕು ಅನ್ಕೋತಾ ಇದ್ವಿ. ಒಂದೇನು ಅಂತಂದರೆ ನಾವು ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿದ್ವಲ್ಲ, ಓಕೆ ಆಮೇಲೆ ಡೆಲಿವರಿ ಎಲ್ಲ ಆದಮೇಲೆ ಮಾಡ್ಸೋಣ ಅಂತ. ಅದರಿಂದ ಸ್ವಲ್ಪ ಅಷ್ಟೊಂದು ಅರ್ಜೆಂಟ್ ಅರ್ಜೆಂಟಾಗಿ ಮಾಡೋದೇನಿಲ್ವಲ್ಲ, ನಿಧಾನಕ್ಕೆ ಒಳ್ಳೆ ಲೇಬರ್ಸ್ನ ಹುಡುಕಿ ಅವ್ರ ಹತ್ರನೇ ಕೆಲಸ ಮಾಡ್ಸೋಣ ಅಂತ ಅಂದ್ಕೊಂಡು ಸ್ವಲ್ಪ ಡಿಲೇ ಮಾಡಿದ್ವಿ. ಅದಾದಮೇಲೆ ಯಾಕೋ ನನಗೆ ಮತ್ತೆ ಅಟ್ಲೀಸ್ಟ್ ನವಂಬರ್ಗಾದರೂ, ಕಾರ್ತಿಕ್ ಮಾಸ ಒಳ್ಳೆ ಮಾಸ ಅಲ್ವಾ, ಆ ಟೈಮಲ್ಲಿ ಮಾಡಿದ್ರು ಕೂಡ ಒಳ್ಳೇದಾಗುತ್ತೆ. ನನಗೊಂದು seven and half eight months ಆ ಥರ ಆಗ್ತಾ ಇರುತ್ತೆ ಅನ್ಕೋತೀನಿ ಆ ಟೈಮಲ್ಲಿ, ಒಂದು ಏಳು ಏಳುವರೆ ತಿಂಗಳು ಇರ್ಬೋದೇನೋ. ಹಾಂ ನೋಡೋಣ, ಆ ಟೈಮಲ್ಲಾದರೂ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗಾಗುತ್ತೆ ಕೆಲಸ ಹೇಗಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಾವು ಅಂದ್ಕೊಂಡಂಗೆಲ್ಲ ಏನೂ ಆಗೋದಿಲ್ಲ, ನೋಡಬೇಕು ಯಾವಾಗ ಆಗುತ್ತೆ ಅಂತ. ನನಗೂ ಆದಷ್ಟು ಬೇಗ ಮನೆ ಕಂಪ್ಲೀಟ್ ಆಗಿಬಿಟ್ರೆ ಸಾಕಪ್ಪ, ಯಾಕಂದರೆ ಅದೊಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಮನೆ ಅನ್ನೋದು ಕಂಪ್ಲೀಟ್ ಆಗಿ ನಾವು ಆದಷ್ಟು ಬೇಗ ಗೃಹ ಪ್ರವೇಶ ಮಾಡ್ಕೊಂಡು ಹೋದರೆ ಒಂದು ದೊಡ್ಡ ಜವಾಬ್ದಾರಿ ಅಲ್ಲಿಗೆ ಮುಗಿಯುತ್ತೆ. ಅದಾದಮೇಲೆ ನೆಕ್ಸ್ಟು ಬೇಬಿ ಬರೋ ಅಂಥದ್ದು, ಅದಾದಮೇಲೆ ಬೇರೆ ಬೇರೆ ಫಂಕ್ಷನ್ಸು ಅದೆಲ್ಲ ಇದ್ದೇ ಇರುತ್ತೆ. ನಂಗೆ ಅದೆಲ್ಲ ನಮ್ಮ ಹೊಸ ಮನೇಲೇ ಆಗಬೇಕು ಅಂತ ಇಷ್ಟ, ಬಟ್ ಅದೇನಾಗಬೇಕು ಅದೇ ಆಗೋದು. ನನಗಂತೂ ಹೊಟ್ಟೆ ಹಸ್ವಾಗ್ತಾಯಿದೆ, ಆಗಲೇ ಎಂಟು ಗಂಟೆ ಆಯ್ತಲ್ಲ. ಸಂಜೆ ನಾನು ಸ್ನ್ಯಾಕ್ಸ್ ಅಂತ ಅಂದ್ಬಿಟ್ಟು ಸ್ವಲ್ಪ ಫ್ರೂಟ್ಸ್ ತಿಂದೆ ಅಷ್ಟೇ, ಬಟ್ ತುಂಬಾ ಹೊಟ್ಟೆ ಹಸಿತಾ ಇದೆ. ಒಂದು ಚೆನ್ನಾಗಿ ಅವಾಗವಾಗ ತಿಂತಾ ಇರಬೇಕು, ಮತ್ತು ನೀರು ಸಿಕ್ಕಾಪಟ್ಟೆ ಕುಡಿಬೇಕು. ಆ್ಯಂಡ್ ಎಷ್ಟೋ ಜನಕ್ಕೆ ಅಂದರೆ ಈ ಫ್ರೂಟ್ಸ್ಗಳ ಬಗ್ಗೆ ಆ ಫ್ರೂಟ್ ತಿನ್ಬೋದಾ ಈ ಫ್ರೂಟ್ ತಿನ್ಬೋದಾ ಅಂತ ಎಲ್ಲ ಕನ್ಫ್ಯೂಷನ್ ಇರುತ್ತೆ. ನಾವು ಪಪ್ಪಾಯ ತಿನ್ನಲೇಬಾರ್ದು ಅಂತ ಹೇಳ್ತೀವಿ, ಬಟ್ ಅವ್ರು ಏನು ಹೇಳಿದ್ರು ಅಂತಂದರೆ ತುಂಬ ಹಣ್ಣಾಗಿರುತ್ತಲ್ಲ ಪಪ್ಪಾಯ, ಅದನ್ನು ತಿಂದರೆ ತುಂಬ ಕ್ರೇವಿಂಗ್ಸ್ ಆದರೆ ನಮಗೆ ತಿನ್ಬೋದು, ಬಟ್ ಪಪ್ಪಾಯ ಕಾಯಿನ ತಿನ್ನಬಾರ್ದು.
ಏನು ಪಾಪು? ಹಾಂ,
ಪಪ್ಪಾಯ ಕಾಯಿ ತಿನ್ನೋದ್ರಿಂದ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತಂತೆ. ಸೊ ಒಂದಷ್ಟು ಎಲ್ಲ ಐಡಿಯಾ ಬಂತು ನನಗೆ ಫುಡ್ ಬಗ್ಗೆ, ಏನು ತಿನ್ನಬೇಕು ತಿನ್ನಬಾರ್ದು ಅಂತ ಎಲ್ಲ.
ಹ್ಞೂ, ಆರೆಂಜ್.
ಸೊ ನನ್ನ ಕಮಿಂಗ್ ಡೇಸಲ್ಲಿ ನನ್ನ ರುಟೀನ್ ಹೇಗಿರುತ್ತೆ, ಫುಡ್ ರುಟೀನ್ ಹೇಗಿರುತ್ತೆ, ಅದರಲ್ಲೂ ಈಗ ಎಸ್ಪೆಷಲಿ ಡಾಕ್ಟರ್ ಜೊತೆ ಎಲ್ಲ ಮಾತಾಡಿ ತಿಳ್ಕೊಂಡಾದ್ಮೇಲೆ ಎಸ್ ಅದನ್ನೆಲ್ಲ ಕಂಪಲ್ಸರಿ ಫಾಲೋ ಮಾಡಬೇಕು, ಹೆಲ್ದಿ ಫುಡ್ ತಿನ್ನಬೇಕು ಅನ್ನೋದೆಲ್ಲ. ಸ್ವಲ್ಪ ಜಂಕ್ ಫುಡ್ ಅದು ಇದು ಮಧ್ಯೆ ಮಧ್ಯೆ ಇರ್ತಾಯಿತ್ತು, ಬಟ್ ಈಗ ಸ್ವಲ್ಪ ಸೀರಿಯಸ್ ಆಗಿದ್ದೀನಿ. ಅದನ್ನು ನಾನು ವ್ಲಾಗ್ ಮಾಡ್ತೀನಿ, ಯಾವ ಥರ ಬೆಳಿಗ್ಗೆಯಿಂದ ರಾತ್ರಿ ಮಲ್ಗೋವರೆಗೂ ನಾನು ಫುಡ್ ಏನೆಲ್ಲ ತೊಗೋತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರೋ ಹೇಳಿದರು ಯಾವ ಥರ ಇರುತ್ತೆ ನಿಮ್ಮ ನಿಮ್ಮ ಫುಡ್ ರುಟೀನು, ಅದನ್ನು ಶೇರ್ ಮಾಡ್ಕೊಳ್ಳಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ.
Nine,
ಹ್ಞೂ ಹ್ಞೂ ಅಯ್ಯೋ, ಬಾಗಿಲು ಲೈಟೇ ಹಾಕಿಲ್ವ ನೀವು?
Chica, Mama,
ತಟ್ಟೆ ಇಸ್ಕೊಬೋಗು,
Ache, Tete,
ಹ್ಞೂ ಹ್ಞೂ ಕೊಡ್ತೀನಿ.
ಹೋಗಿ ಇಸ್ಕೊಬಾ.
Ache, Ache, water.
ಹಾಂ,
Water ಮತ್ತು ಇದು ತಟ್ಟೆ. ಶಿವಮಾಮನ್ ಕರಿ, ಮಾಮ ಊಟ ಅಂತ.
Mama, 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 hmm.
ಬನ್ನಿ ಬನ್ನಿ ಅನ್ನು.
Pane, Peka,
ಎಲ್ಲರಿಗೂ ಬಿಸ್ತಿದ್ದಾರಲ್ಲ, ಆರದೇ ಸರ್ ಹಾಕೊಳ್ಳಿ ಸುಡೋದ.
ಹ್ಞೂ ಓಪನ್ ಮಾಡಿ Naveen, ಮಿಕ್ಸ್ ಮಾಡಿ.
Ache,
ಹ್ಞೂ, ಊಟ ಮಾಡು, ಊಟ ಮಾಡು.
spoon, Ache, Ache,
ಸ್ಪೂನ್ ಏನಕ್ಕೆ?
ಹಾಂ, Spoon ಯಾಕೇನೋ
spoon, spoon. Hmm. Mama, spoon.
Spoon ಏನಕ್ಕೆ?
Hmm.
ಎಲ್ಲರೂ ಇದು ಮಾಡ್ತಾರೆ.
ಅದ್ಯಾರಿಗೆ?
ಕುಕ್ಕರ್ ಉಂಟೋದು ಮಗ.
ಅದ್ಯಾರಿಗೆ?
Iyo papu.
ಪಾಪುಗ ಅದು?
Hmm.
ಹ್ಞೂ
ನಿಮ್ಗೆ ಸ್ಪೂನಲ್ಲಿ ಊಟ ಮಾಡೋದ ನೀವು?
Nemo spoon.
ಸ್ಪೂನಲ್ಲಿ ನೀವೇ ಮಾಡಿ, ನಾವು ಕೈಯಲ್ಲಿ ಊಟ ಮಾಡ್ತೀವಿ.
Annapurna, Satamura, Sankana, Pana Pone,
ಹಾಂ, Annapurne ಸದಾ ಪೂರ್ಣೆ
Kana, Pana Pone, Nana Mole, Sitanta, Vistanteta, Pante.
Siddhartha. ಏನೇನೋ ಹೇಳ್ದಲ್ಲ ಅಥರ್ವ, ಇನ್ನೊಂದ್ಸಲ ಹೇಳು. ಅನ್ನಪೂರ್ಣೆ
Annapurna, Satamura, Sankana, Pana Pone, Pana, Wanura, Sitanta, Sitanta, Panti, Panti.
ಸದಾ ಪೂರ್ಣೆ, ಹಾಂ, ಪ್ರಾಣ ವಲ್ಲಭೆ. ಹ್ಞೂ ಅವ್ನು ಮಧ್ಯಾಹ್ನ ಸ್ಕೂಲಲ್ಲಿ ಊಟಕ್ಕಿಂತ ಮುಂಚೆ lunch ಟೈಮಲ್ಲಿ ಇದೆಲ್ಲ ಹೇಳಿಸ್ತಾರಲ್ಲ, ನಾವೆಲ್ಲ ಊಟಕ್ಕೆ ಕುತ್ಕೊಂಡಾಗ ಅವನ್ನೆಲ್ಲ ಒಟ್ಟಿಗೆ ಕುತ್ಕೋತೀವಲ್ಲ, ನೆನಪಿಸ್ಕೊಬಿಡ್ತಾನೆ. ಒಬ್ಬನೇ ಒಬ್ಬನೇ ಊಟ ಮಾಡಬೇಕಾದ್ರೆ ಹೇಳಲ್ಲ ಅದನ್ನ. ಈಗ ಎಲ್ಲರೂ ಒಟ್ಟಿಗೆ ಕೂರ್ತೀವಿ ಅಲ್ವಾ, ಈಗ ನೆನಪಿಸ್ಕೊತಾನೆ.
ಬಿಸಿ ಬಿಸಿಯಾದ ಬಿರಿಯಾನಿ ರೆಡಿಯಾಗಿದೆ. Naveen ಈಗ ಮಿಕ್ಸ್ ಮಾಡ್ತಾ ಇದ್ದಾರೆ. ಅಂದರೆ ನಾವು ನಾಲ್ಕೈದು ಜನಕ್ಕೆ ಒನ್ ಟೈಮ್ ಮಾಡಿರೋದಲ್ವ, ಎಸ್ಪೆಷಲಿ ಕಡಿಮೆ ಮಾಡ್ತೀವಿ ನೋಡಿ, ಆವಾಗಲೇ ತುಂಬ ಚೆನ್ನಾಗಾಗಿರುತ್ತೆ. ಆ್ಯಂಡ್ ನಮ್ಮಮ್ಮ ಮಾಡೋ ಬಿರಿಯಾನಿ ಬಗ್ಗೆ ನಾನು ಹೇಳಂಗೆ ಇಲ್ಲ ಬಿಡಿ. ಸೊ ಈಗೆಲ್ಲ ಬಡಿಸ್ಕೋತಾ ಇದ್ದೀವಿ ನಾವು. ನೈಟ್ ಟೈಮ್ ಈ ಥರ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದಕ್ಕಾಗೋದು ನೈಟ್ ಟೈಮ್ ಅಷ್ಟೇ. ಮಾರ್ನಿಂಗ್ ಎಲ್ಲ ಅರ್ಜೆಂಟಲ್ಲಿರ್ತೀವಿ. ಸೊ ಈ ಒಂದು ವ್ಲಾಗ್ ನೀವೆಲ್ಲರೂ ಎಂಜಾಯ್ ಮಾಡಿರ್ತೀರಾ, ಇಷ್ಟಪಟ್ಟಿರ್ತೀರಾ ಅಂತ ಅನ್ಕೋತೀನಿ. ಈಗ ನಾವು ಊಟ ಮುಗಿಸಿ ಹಾಗೆಯೇ ಒಂದು ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. Thank you friends, ಹೀಗೆ ಸಪೋರ್ಟ್ ಮಾಡಿ. Take care, love you all.